ಇನ್ನು ಮೋದಿ ಸರ್ಕಾರದಿಂದ ಒಂದು ಮಹತ್ವದ ಘೋಷಣೆ ಇದೀಗ ತಾನೇ ಆಗಿದೆ. ಈ ಏಕೀಕೃತ ಪಿಂಚಣಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಘೋಷಿಸಿದೆ. ಏಕೀಕೃತ ಪಿಂಚಣಿ ಯೋಜನೆಯನ್ನ ಘೋಷಿಸಿರುವಂಥದ್ದು. ಕೇಂದ್ರದ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈಗ ಓಲ್ಡ್ ಪೆನ್ಷನ್ ಸ್ಕೀಮ್ ಮತ್ತೆ ನ್ಯೂ ಪೆನ್ಷನ್ ಸ್ಕೀಮಿಗೆ ಸ್ಕೀಮಿಗೆ ಸಂಬಂಧಪಟ್ಟಂಗೆ, ಅದರೊಳಗೆ ನ್ಯೂ ಪೆನ್ಷನ್ ಸ್ಕೀಮಿಗೆ ಸಂಬಂಧಪಟ್ಟಂಗೆ ಬಹಳ ವಿರೋಧವನ್ನ ಈ ಕೇಂದ್ರ ನೌಕರರು, ಸರ್ಕಾರಿ ನೌಕರರೆಲ್ಲ ಮಾಡ್ತಾ ಇರುವಂಥದ್ದು. ಅದರ ನಡು ನಡುವಿನಾಗೆ ಸುಮಾರು ಇಪ್ಪತ್ಮೂರು ಲಕ್ಷ ನೌಕರರಿಗೆ ಏಕೀಕೃತ ಪಿಂಚಣಿಯ ಲಾಭ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ಯೋಜನೆ ಜಾರಿಗೆ ಬರುತ್ತೆ. ಯು ಪಿ ಎಸ್ ಅಥವಾ ಎನ್ ಪಿ ಎಸ್ ಆಯ್ಕೆಗೆ ನೌಕರರಿಗೆ ಅವಕಾಶವನ್ನ ಕೊಡಲಾಗಿದೆ. ಈಗ ಹೆಂಗೆ ಟ್ಯಾಕ್ಸ್ ಅಲ್ಲಿ ನಮಗೆ old tax regime, new tax regime ಅನ್ನುವಂಥದ್ದು ಇದೆಯೋ, ಅದೇ ಈಗ ನೌಕರರಿಗೆ ಸಂಬಂಧಪಟ್ಟಂಗೆ N P S new pension scheme ಜೊತೆಗೆ ಈಗ ಯು ಪಿ ಎಸ್ ಅನ್ನುವಂಥ ಒಂದು ಸ್ಕೀಮನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಇದಕ್ಕೆ ಸಂಬಂಧಪಟ್ಟಂಗೆ ಘೋಷಣೆ ಮಾಡಿದ್ದಾರೆ.